ರಕ್ತದಾನ ಮಾಡೋದಂದ್ರೆ ಒಂದು ರೀತಿ ಜೀವದಾನ ಮಾಡಿದಂತೆ. ಇಂತಹ ಒಂದು ಪವಿತ್ರವಾದಂಥ ಒಂದು ಕಾರ್ಯ ನೀವೆಲ್ಲರೂ ಇಲ್ಲಿ ಮಾಡುವುದರ ಮೂಲಕವಾಗಿ ಇಲ್ಲಿ ಮೊಹಮ್ಮದ್ ಪೈಗಂಬರ್ ಅವರಿಗೆ ನೀವು ಏನದಲ್ಲ ನಿಮ್ಮ ಒಂದು ಏನದಲ್ಲ ಆ ಭಕ್ತಿಯನ್ನು ಇಲ್ಲಿ ಪ್ರದರ್ಶನ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಏನದಲ್ಲ ನಾನು ಇಲ್ಲಿ ಏನದಲ್ಲ ಶುಭಾಶಯಗಳನ್ನು ಹೇಳ್ತಾ, ನನಗಿಲ್ಲಿ ಈ ರಕ್ತದಾನ ಶಿಬಿರ ಉದ್ಘಾಟನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಯಾವತ್ತೂ ಉಸ್ಮಾನಿಯಾ ಯಂಗ್ ಕಮಿಟಿಯ ಪದಾಧಿಕಾರಿಗಳಿಗೂ ಯಾವತ್ತೂ ಬಂಧುಗಳಿಗೆ ಏನದಲ್ಲ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಸ್ವಂತ ಮಕ್ಕಳನ್ನು ಕೂಡ ಮುದ್ದಿಸಬಾರದು. ನೆರೆಯ ಮನೆಯವರು ಹಸಿದಿರುವಾಗ ನಾವು ಹೊಟ್ಟೆ ತುಂಬಾ ಊಟ ಮಾಡಿದ್ರು ಕೂಡ ಅದು ಮನುಷ್ಯರ ಲಕ್ಷಣ ಅಲ್ಲ ಅಂತ ಹೇಳದಂತ ಮೊಹಮ್ಮದ್ ಪೈಗಂಬರ್ ನಮ್ಮ ಕೊನೆಯ ಪ್ರವಾದಿಯವರ ಒಂದು ಹುಟ್ಟುಹಬ್ಬದ ನಿಮಿತ್ತ ಇವತ್ತು ಈದ್ ಮಿಲಾದ್ ಹಬ್ಬವನ್ನು ಹಮ್ಮಿಕೊಂಡಿದ್ದೆವು. ಇಲ್ಲಿ ಸೇರಿದಂತ ಎಲ್ಲರಿಗೂ ಕೂಡ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ರಕ್ತದಾನಿಗಳಿಗೂ, ಜೊತೆಗೆ ಎಲ್ಲಾ ಗಣ್ಯಾತಿ ಗಣ್ಯರಿಗೂ ಹಾಗೂ ಇಲ್ಲಿ ಸೇರಿದಂತ ನನ್ನ ಎಲ್ಲ ಸಹೋದರ ಬಂಧುರಿಗೂ ಕೂಡ ಆ ಅಲ್ಲಾ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಜರ ತೆಗೀರಿ, ಬಾಜು ತೆಗೀರಿ, ಯಾರೋ ಒಬ್ರು. ಹೌದು ಸರ್.
ನೋಡ್ರಿ, ಈ ಕಡೆ ನೋಡ್ರಿ.
ಈ ಕಡೆ ಬನ್ನಿ.